Jai Shriram. Welcome to channel.
ನಮಸ್ತೆ, ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಬೆಳಗಿಂದಾನೆ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗಬೇಕು. ಬೆಳಗ್ಗೆನೇ ಎದ್ದು ನನ್ನ ಮಗ ಆಟ ಆಡ್ತಾ ಇದ್ದಾನೆ. ನಮ್ಮ ಮಾವ ಪೇಪರ್ ಓದ್ತಾ ಇದ್ದಾರೆ. ಅವ್ರು ಪ್ರತಿನಿತ್ಯ ಪೇಪರ್ ಓದ್ತಾರೆ, ಅಂದರೆ ಬೆಳಿಗ್ಗೆನೆ ಎದ್ದ ತಕ್ಷಣ ಪೇಪರ್ ಓದ್ತಾ ಇರ್ತಾರೆ. ಇನ್ನೊಂದೇನಪ್ಪ ಅಂದರೆ, ನಂದು ಕೂಡ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾಯಿತು, ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಎಲ್ರಿಗೂ ತಿಂಡಿ ಮಾಡಿ ರೆಡಿ ಮಾಡಬೇಕು. ನಾನು ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಇನ್ನೊಂದೇನಪ್ಪ ಅಂದರೆ, ನನಗೂ ಕೂಡ ಮ ದಾರಿಗೆ ತೊಗೊಂಡೋಗೋಕ್ಕೆ ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಸರಿಯಾಗುತ್ತೆ. ಇನ್ನೊಂದಂದರೆ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ ಚಪಾತಿನ ಅಂತ. ನಮ್ಮ ಮನೆಯವರು ಸ್ವಲ್ಪ ನಾನು ಓದ್ಕೊಡ್ತೀನಿ, ಜಾಸ್ತಿ ಚಪಾತಿ ಮಾಡಬೇಕಲ್ಲ ಮನೆಯಲ್ಲಿ ತಿಂಡಿಗೆ ಮತ್ತು ದಾರಿಗೆ ತೊಗೊಂಡೋಗೋಕ್ಕೆ ಅಂತೇಳಿ ನಮ್ಮ ಮನೆಯವರು ಚಪಾತಿ ಸ್ವಲ್ಪ ಓದ್ಕೊಡ್ತೀನಿ ಅಂತ ಓದ್ಕೊಟ್ರು. ನಾನು ಕೂಡ ಚಪಾತಿ ಮತ್ತು ಟೊಮೊಟೊ ಗೊಜ್ಜೆಲ್ಲ ಮಾಡಿ ಮತ್ತು ನಮಗೆ ಸಪ್ರೇಟು ಪ್ಯಾಕಿಂಗ್ ಮಾಡಿ ಎಲ್ಲರಿಗೂ ತಿಂಡಿ ಹಾಕ್ಕೊಟ್ಟು ಮತ್ತು ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಜೊತೆಗೆ ರೆಡಿ ಮಾಡಿ ಇಟ್ಕೊಂಡೆ. ಎಲ್ಲ ರೆಡಿ ಮಾಡಿಟ್ಟು ನನಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗೋಣ ಅಂತೇಳಿ ಹೊರಗಡೆ ಬಂದ್ವು. ನನ್ನ ಮಗಂಗೆ ಡ್ರೆಸ್ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು ಮತ್ತು ನಮ್ಮ ಮಾವ. ಆ ಡ್ರೆಸ್ ಅವನಿಗೆ ಚಿಕ್ಕದಾಗ್ಬಿಟ್ಟಿತ್ತು, ಬರ್ತಾ ಇರಲಿಲ್ಲ. ಮತ್ತು ಇನ್ನು ಊರಿಗೆ ಹೋದರೆ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದನ್ನೇ ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿ ಬಂದ್ವು. ಆದರೆ ಇಲ್ಲಿ ಬಂದರೆ ನೋಡಿದ್ರೆ ನಂಗೆ ಅಷ್ಟೊಂದು ಈ ಡ್ರೆಸ್ ಯಾವುದು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಸರಿ ಅಂತೇಳಿ ಹುಡುಕಿ ಹುಡುಕಿ ಒಂದು ಡ್ರೆಸ್ ಅವನಿಗೆ ಸೈಜ್ ಸ್ವಲ್ಪ ದೊಡ್ಡದಿರೋದು ಎಕ್ಸ್ಚೇಂಜ್ ಮಾಡಿ ತೊಗೊಂಡು ಬಂದ್ವು. ನಾವು ಹೊರಗಡೆ ಹೋಗಿ ಬರೋಷ್ಟರಲ್ಲಿ ಆಗಲೇ ಮಧ್ಯಾಹ್ನ ಆಗೋಗಿತ್ತು. ಮತ್ತು ಮಧ್ಯಾಹ್ನ ಊಟ ಮಾಡಿ ಮುಗಿಸಿ ಮತ್ತು ರೆಡಿಯಾಗಿ ಮತ್ತು ಒಂದು ಸಲ ಲಗೇಜ್ನೆಲ್ಲ ನೀಟಾಗಿ ಚೆಕ್ ಮಾಡ್ಕೊಂಡ್ವು. ಏನಾದರೂ ಸಾಮಾನ ಮರ್ತಿದ್ದೀವ ಅಂತ, ಏನಾದರೂ ಮರ್ತಿದ್ರೆ ಮತ್ತು ಅಲ್ಲಿಂದ ವಾಪಸ್ ಬಂದು ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಒಂದು ಸಲ ಲಗೇಜ್ನೆಲ್ಲ ಚೆಕ್ ಮಾಡಿ ಲಗೇಜ್ನೆಲ್ಲ ಆಚೆ ಇಟ್ಟು ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿ ಹೊರಡೋಣ ಅಂತ ಹೇಳಿ ಹೊರಟು. ಎಷ್ಟು ಬೇಗ ದಿನ ಕಳೀತು, ರಜಾ ಕಳೀತು ಅಂತ ಅನ್ನೋದೇ ಗೊತ್ತಾಗಲಿಲ್ಲ. ನನಗಂತೂ ನಿನ್ನೆ ಮೊನ್ನೆ ಬಂದಂಗೆ ಅನ್ನಿಸ್ತಾ ಇತ್ತು, ಆದರೆ ಆಗಲೇ ತಿಂಗಳೇ ಕಳೆದೋಗಿತ್ತು. ಒಂದೊಂದು ಸಲ ನಮ್ಗೆ ಇಷ್ಟನೋ ಕಷ್ಟನೋ ಏನೋ, ಆದರೆ ನಮ್ಮ ನಮ್ಮ ಕೆಲಸಗಳಿಗೆ ನಾವು ಹೋಗಲೇಬೇಕಾಗ್ತದೆ, ಬೇರೆ ವಿಧಿ ಇರಲ್ಲ ಅಂತಾರಲ್ಲ ಹಾಗೆ. ನಾವು ಕೂಡ ಎಲ್ಲರಿಗೂ ಹೇಳಿ ಮತ್ತು ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತಿತ್ತು, ತುಂಬ ದಿನ ಆದಮೇಲೆ ಹೋಗಬೇಕಲ್ಲ ಅಂತ ಹೇಳಿ. ಮತ್ತು ಯಾವಾಗಲೂ ನಾವು ಊರಿಗೆ ಹೋಗುವಾಗ ನಮ್ಮ ಅಪ್ಪ ಅಮ್ಮ ಬರೋರು. ಈ ಸಲ ಅವ್ರಿಗೆ ತುಂಬ ಕೆಲಸ ಇತ್ತು, ಏನೋ ಬರೋಕ್ಕಾಗಲಿಲ್ಲ ಅಂತ ಹೇಳಿ ಅವ್ರು ಬರಲಿಲ್ಲ. ನಮ್ಮ ತಂಗಿ ಮತ್ತು ಯಾವಾಗಲೂ ಬರ್ತಾಳೆ, ಈ ಸಲನೂ ಬಂದಿದ್ಲು. ಯಾವಾಗ ಬಂದ್ರೂ ನಮ್ಮನ್ನು ಬಸ್ ಸ್ಟ್ಯಾಂಡ್ವರೆಗೂ ಕಳಿಸಿ ಮತ್ತು ನಾವು ಬಸ್ ಹತ್ತದ್ಮೇಲೆ ಅವ್ರು ವಾಪಸ್ ಹೋಗ್ತಾರೆ. ನಮ್ಮ ಅತ್ತೆ ಮತ್ತು ನಮ್ಮ ಭಾವನ ಮಗ ಇಬ್ಬರೂ ನಮ್ಮನ್ನ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಕೊಟ್ರು. ಮತ್ತು ಅವ್ರು ನಮ್ಮನ್ನು ಬಿಟ್ಬಿಟ್ಟು ಅಲ್ಲಿ ಗಾಡಿನ ತುಂಬ ಹೊತ್ತು ನಿಲ್ಸಕ್ಕೆ ಕೊಡಲ್ಲ ಅಂತ ಹೇಳಿ ಬಂದ್ಬಿಟ್ರು. ಮತ್ತು ಅವ್ರು ಹೊರಟ ಮೇಲೆ ನಮ್ಮದು ಕೂಡ ಬಸ್ ಬಂತು ಅಂತ ಹೇಳಿ ನಾವು ಬಸ್ ಹತ್ತಿದ್ದಾಯಿತು. ನನ್ನ ತಂಗಿ ನಾವು ಹೋಗೋವರೆಗೂ ಅಲ್ಲೇ ಇದ್ಲು. ನಮ್ಗೆ ಮನ್ಸಿಲ್ದಿರೋ ಮನಸ್ಸಲ್ಲಿ ಬರ್ತೀವಿ ಅಂತ ಹೇಳಿ ಹೊರಟಿದ್ದಾಯಿತು. ಬರ್ತೀವಿ. ಹ್ಞೂ ಸರ್, ಫೋನ್ ಮಾಡ್ತೀನಿ. ಹಾಂ ಹಾಂ, ಬಾಯ್ ಮಾಡ್ಬಿಡಪ್ಪಿ, ಬಾ ಹೋಗೋಣ.
ಇದು ಇದು ಯಾವ ಊರು?
ಇದು ಬೆಂಗಳೂರು.
ಇದು ಮೈಸೂರು. ನಾವು ಇವಾಗ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ?
ಬೆಂಗಳೂರಿಗೆ.
ಹಾಂ, ಏನು ತಿಂತಾ ಇದ್ದೀವಿ?
ಕುರ್ಕುರೆ.
ಕುರ್ಕುರೆ ಅದು ಬರೀ ಅದು ಇದು ತಿನ್ನೋದೇ ನೀನು. ಇವಾಗ ಬೆಂಗ್ಳೂರಿಗೆ ಹೋಗಿ ಅಲ್ಲಿಂದ ಟ್ರೈನ್ ನಮ್ಮದು ರಾತ್ರಿ ಇದೆ. ಎಷ್ಟೊತ್ತಾಗ್ತದೋ ಗೊತ್ತಿಲ್ಲ. ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಎಷ್ಟೊತ್ತಿಗೆ ನೋಡಬೇಕು, ಎಷ್ಟೊತ್ತಿಗೆ ತಲುಪ್ತೀವಿ. ಹ್ಞೂ, ಮತ್ತೆ ಅಷ್ಟು ಹೋದರೆ ಅವ್ರಿಗೆ ಲಾಸ್ ಆಗಲ್ವಾ? ಬಿಟ್ಟು ಬಂದೆ ನೀನು?
ಅಮ್ಮ ಕನ್ನ ಬಿಟ್ಬಿಟ್ಟು ಬಂದ್ರೆ ಸ್ಕೂಲ್ಗೆ ಹೋಗ್ಬೋದಮ್ಮಕ್ಕ.
ನೀನು ಯಾಕೆ ಸ್ಕೂಲ್ಗೆ ಹೋಗಲ್ಲ? ಹಾಂ, ಅಂತೂ ಅಂತಿಂತೂ ಬಸ್ ಹೊರಡ್ತು. ಎಷ್ಟೊತ್ತು ಹೊರಡ್ತದೆ, ಎಷ್ಟೊತ್ತಿಗೆ ತಲುಪ್ತೀವಿ ಅಂತ ನೋಡೋಣ. ನಾವು ಬೇಗ ತಲುಪೋದು ಅಂತ ಎ ಸಿ ಬಸ್ಸಿಗೆ ಬಂದ್ವಿ. ಲೇಟ್ ಆಗ್ತದೆ. ಟೈಮ್ ಎಷ್ಟು?
ಅಮ್ಮ ಯಾರೇ ದೇಸಿ ಬಸ್ ನಿಂತಿದ್ದು?
ನಾಲ್ಕೂವರೆ, ನಾಲ್ಕೂವರೆಗೆ ಹೊರಟಿದೆ. ಎಷ್ಟೊತ್ತಿಗೆ ತಲುಪ್ತೀವಿ ಅಂತ ನೋಡೋಣ.
ಪಾಪ, ಯಾರೇ ದೇಸಿ ಬಸ್ ನಿಂತಿದ್ದು ಅಲ್ಲಿ?
ಬಸ್ಸಲ್ಲಾಗಲಿ ಟ್ರೈನಲ್ಲಾಗಲಿ ಪ್ರಯಾಣ ಮಾಡುವಾಗ ಹೊರಗಡೆ ನೋಡೋಕ್ಕಂತೂ ಭಾಳನೇ ಚೆನ್ನಾಗಿ ಅನಿಸುತ್ತೆ. ಬೆಟ್ಟ ಗುಡ್ಡ ನದಿ ಗಿಡ ಮರ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ. ಆ ಪ್ರಯಾಣ ಮಾಡೋ ಇದು ಕೂಡ ಗೊತ್ತಾಗಲ್ಲ ನಮಗೆ, ಅಷ್ಟು ಖುಷಿ ಆಗುತ್ತೆ. ನಾವಂತೂ ಹೊರಗಡೆ ಎಲ್ಲ ನೋಡ್ತಾ ನೋಡ್ತಾ ಬಂದು ಬೆಂಗಳೂರಿಗೆ ತಲುಪಿದ್ದೇ ಗೊತ್ತಾಗಲಿಲ್ಲ. ನಾವು ಬೆಂಗಳೂರು ರೀಚ್ ಆಗೋಷ್ಟರಲ್ಲಿ ಸಂಜೆ ಏಳು ಗಂಟೆ ಆಗಿಬಿಟ್ಟಿತ್ತು. ಮತ್ತು ಆಗಲೇ ತುಂಬ ಟೈಮ್ ಆಗಿದೆ, ಹೊಟ್ಟೆ ಬೇರೆ ಹಸಿತಾಯಿತು. ಇನ್ನು ರೈಲ್ವೆ ಸ್ಟೇಷನ್ಗೆ ಹೋದರೆ ಅಲ್ಲಿ ತಿನ್ನೋಕ್ಕೆಲ್ಲ ಏನೋ ಅಷ್ಟು ನೀಟಾಗಿ ಸಿಗಲ್ಲ. ಇಲ್ಲೇ ಸ್ವಲ್ಪ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳಿ ಹೋಟೆಲ್ಗೆ ಬಂದು ನನ್ನ ಮಗನೂ ಹೊಟ್ಟೆ ಹಸಿತಿದೆ ಮಮ್ಮಿ ಅಂತ ಹೇಳ್ದ. ಅದಕ್ಕೋಸ್ಕರ ಅವನಿಗೂ ಸ್ವಲ್ಪ ಏನಾದರೂ ತಿನ್ನಿಸಿ ನಾವು ಏನಾದರೂ ತಿನ್ನೋಣ ಅಂತ ಹೇಳಿ ಹೋಟೆಲಿಗೆ ಬಂದು ಅವನಿಗೂ ತಿನ್ನಿಸಿ ನಾವು ಕೂಡ ತಿಂದು ಸ್ವಲ್ಪ ಟೀ ಕುಡಿದು ನಾವು ಸ್ವಲ್ಪ ತಿಂದು ಕ್ಯಾಬ್ ಬುಕ್ ಮಾಡಿ ಹೊರಡೋಣ ಅಂತ ಹೇಳಿ ಹೊರಟಿದ್ದಾಯಿತು. ಈ ಬೆಂಗಳೂರು ಟ್ರಾಫಿಕಲ್ಲಿ ಬಂದು ತಲುಪೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ನಾವಂತೂ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದಾಯಿತು. ಅಂತೂ ಇಂತೂ ರೈಲ್ವೆ ಸ್ಟೇಷನಿಗೆ ಬಂದ್ವು. ಹಂಗೆ ಕೋಲ್ಡಾಗಿ ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಮೇಲೆ ಹೋಯ್ತಾವನೇ ನನ್ನ ಮಗ. ನಮ್ದು ಇಲ್ಲೇ ಇದೆ ಪ್ಲಾಟ್ಫಾರ್ಮ್, ನಾವು ಹೋಗೋ ಟ್ರೈನು ಕೆಳಗಡೆ ಇದೆ, ಪ್ಲಾಟ್ಫಾರ್ಮ್ ನಂಬರ್ ಒನ್ನಲ್ಲೇ.
ಟ್ರೈನು ರಿಪೇರಿ ಮಾಡ್ತಾ ಇದ್ದಾರಂತೆ, ಅದಕ್ಕೆ ಹೋಗ್ತಾ ಇಲ್ಲ ಇನ್ನು.
ನಾವು ಹೋಗೋ ಟ್ರೈನು
ಕೊಡ್ತಾ ಕೊಡ್ತೀನಿ.
ಸ್ಟೇಷನ್ಗೆ ರೀಚ್ ಆಗೋಷ್ಟರಲ್ಲಿ ರಾತ್ರಿ ಎಂಟೂವರೆ ಆಯಿತು. ಈಗ ಟ್ರೈನ್ ಅಂತೂ ಇಲ್ಲೇ ಇದೆ. ಹನ್ನೊಂದು ಗಂಟೆಗಿದೆ ನಮ್ಮ ಟ್ರೈನು. ಇಷ್ಟು ಬೇಗ ಬಂದಿದ್ದೀವಿ. ಸ್ವಲ್ಪ ಈಗ ವೆಯ್ಟ್ ಮಾಡ್ಬೇಕು ಕೂತ್ಕೊಂಡು, ಟ್ರೈನು ಡೋರೆಲ್ಲ ಓಪನ್ ಆಗೋವರೆಗೂ. ಟ್ರೈನ್ ಟೈಮಿಂಗ್ಸ್ ಹನ್ನೊಂದು ಗಂಟೆಗೆ ನಾವು ಟ್ರೈನ್ ಹೊರಡೋದು. ನಾವು ಬೇಗನೆ ಬಂದಿದ್ದೀವಿ ಅಲ್ಲಿಂದ ಮನೆಯಿಂದ.
ಎಂಟೂವರೆಗೆ. ಮಗ ಟ್ರೈನ್ ಹತ್ರ ಹೋಗಿ ಹೋಗಿ ನೋಡ್ತಾವನೆ, ಡೋರ್ ಓಪನ್ ಆಗಿಲ್ಲ. ಅವನಿಗೆ ನಿಲ್ಲಕ್ಕಾಗ್ತಾ ಇಲ್ಲ ಬೆಳಗ್ಗೆಯಿಂದ. ಪಾಪ ಟ್ರಾವೆಲ್ ಮಾಡಿ ಒಂಥರ ಮಕ್ಳಿಗೆ ಎಲ್ಲೂ ಇದು ಮಾಡೋಕ್ಕಾಗಲ್ಲ.
ಇವ್ರು ಬಂದು ನಾವು ಪ್ರಯಾಣ ಮಾಡಿದ ಟ್ರೈನಲ್ಲೇ ಇವರು ಕೂಡ ಪ್ರಯಾಣ ಮಾಡಿದ್ರು. ಅವರು ಗುವಾಹಟಿಗೆ ಹೋಗ್ತಾ ಇದ್ರಂತೆ. ನಾವು ಹುಬ್ಬಳ್ಳಿಯವರು ಅಂತ ಹೇಳಿ ಮಾತಾಡ್ಸಿದ್ರು ಅವರೇನೆ. ನಾನು ನನ್ನ ಮಗ ಮಾತಾಡೋದು ನೋಡಿ ಅವ್ರನ್ನ ಮಾತಾಡ್ಸಿದ್ದು ನಂಗಂತೂ ಭಾಳ ಖುಷಿ ಆಯಿತು. ಇನ್ನೊಂದೇನಪ್ಪ ಅಂದರೆ ಅವ್ರು ಹೇಳ್ತಾಯಿದ್ರು, ನಾನು ಬಿ ಎಸ್ ಎಫ್ ಅಲ್ಲಿದ್ದೀನಿ ಅಂತ ಹೇಳಿ. ಬಿ ಎಸ್ ಎಫಲ್ಲಿ ತುಂಬ ವರ್ಷದಿಂದ ಸೇವೆ ಮಾಡಿದ್ದಾರೆ ಅವರು. ಏನಪ್ಪ ಅಂದರೆ ನಾವು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ ನಮಗೋಸ್ಕರ ಗಡಿನಲ್ಲಿ ನಿಂತು ಅವ್ರ ಫ್ಯಾಮಿಲಿಗಳನ್ನ ದೂರ ಇಟ್ಟು ಗಡಿನಲ್ಲಿ ಕಾಯ್ತಾರಲ್ಲ ಅಂತ ಯೋಧರಿಗೆ ನಾವು ಎಷ್ಟು thanks ಹೇಳಿದ್ರು ಕಡಿಮೆನೇ ಅವ್ರ ಜೊತೆ.
ಹೊರಗಡೆ ಚಳಿ ಆಯ್ತಿತ್ತು, ಒಳಗಡೆ ಬಂದರೆ ಒಳಗಡೆನೂ ಎ ಸಿ ಜಾಸ್ತಿಯಾಗಿ ಒಳಗಡೆನೂ ಚಳಿ ಆಗ್ತಿದೆ. ನನ್ನ ಮಗ ಕುತ್ಕೊಂಡವನೆ ಎಲ್ಲ. ಈಗ ಟೈಮಿಂಗ್ಸು ಟೆನ್ ತರ್ಟಿ ಆಗಿದೆ. ಟ್ರೈನ್ ಹೊರಡೋಕ್ಕೆ ಇನ್ನೂ ಫಾರ್ಟಿ ಮಿನಿಟ್ಸ್ ಟೈಮ್ ಇದೆ. ಟ್ರೈನು ಹನ್ನೊಂದು ನಲ್ವತ್ತಕ್ಕೆ ಹೊರಡುತ್ತೆ. ನಾವು ಹತ್ತುವರೆಗೆ ಹತ್ತಿ ಲಗೇಜೆಲ್ಲ ಸೆಟ್ ಮಾಡಿಟ್ಟಿದ್ದೀವಿ. ನಮಗೂ ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ಸುಸ್ತಾಗಿದೆ. ಈಗ ಸ್ವಲ್ಪ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತೀವಿ. ನನ್ನ ಮಗನೂ ಮಲ್ಕೋತಾ ಇದೀಯ ನೀನು? ಅಲ್ಲೇ ಮಲ್ಕೋತೀಯ ನೀನು? ನಮ್ದು ಈ ಕಡೆ ಸೀಟು, ಆ ಕಡೆ ಅಲ್ಲ. ಹಾಂ, ನನ್ನ ಮಗ ಬೆಂಗಳೂರು ತಲುಪೋದ್ರಲ್ಲೇ ಸುಸ್ತಾಗವನೆ. ಇನ್ನು ಮೂರು ದಿನ ಹೆಂಗೆ ಟ್ರಾವೆಲ್ ಮಾಡ್ತಾನೋ, ನಮ್ಗೆ ಎಷ್ಟು ಹಿಂಸೆ ಮಾಡ್ತಾನೋ ಗೊತ್ತಿಲ್ಲ. ನೋಡಬೇಕು ಹೆಂಗೆ ಟ್ರಾವೆಲ್ ಮಾಡ್ತಾನೆ ಮೂರು ದಿನ ಅಂತ. ನನ್ನ ಮಗಳು ಬೇರೆ ಇಲ್ಲ, ಆ ಕಡೆಯಿಂದ ಬರುವಾಗ ನನ್ನ ಮಗಳಿದ್ಲು. ಹೆಂಗೆ ಟ್ರಾವೆಲ್ ಮಾಡ್ತಾನೋ ಗೊತ್ತಿಲ್ಲ. ಮೂರು ದಿನ ನಮ್ಗೆ ತಲೆ ತಿಂದಾಕ್ತಾನೆ ಅನಿಸುತ್ತೆ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
Thank you for watching.